Jungle. Audio Jungle.
ಹೆಣ್ಣು ಗಂಡು ಸಮಾನರು. ಯಾರನ್ನ ಸ್ವಾಮೀಜಿ ಯಾಕಂಗದ ಹಿಂದೂ ಧರ್ಮದಲ್ಲಿ ಮಹಿಳೆಯರ ಹಾಕತ್ತದ ಹಿಂದೂ ಧರ್ಮದಲ್ಲಿ ಇದೆಲ್ಲ ಕಟ್ಪಾಡಂದ್ರೆ ಹೆಂಗಸರು ಸಮಾನರಲ್ವಾ? ಹೆಣ್ಣು ಮಕ್ಕಳು ತಾಯಿ, ತಂಗಿ, ಅಕ್ಕ ಎಲ್ಲ ಮನುಷ್ಯ, ಎಲ್ಲಾ ಜಲಚರ ಪ್ರಾಣಿಗಳು, ಭೂಮಿಯಲ್ಲಿರ್ತಕ್ಕಂಥ ಎಲ್ಲ ಜೀವ ಆ, ಇರುವಂತಹ ಪ್ರಾಣಿಗಳು, ವಸ್ತುಗಳು, ಹಕ್ಕಿಗಳು, ಪಕ್ಷಿಗಳು ಎಲ್ಲಾನು ತಾಯಿ ಹೊಟ್ಟೆಗೆ ಹುಟ್ಟಿರೋದು. ನಾನು ನೀವು ಎಲ್ಲ ತಾಯಿಗಿಂತ ಸ್ಥಾನ.
ಸಮಿತಿ, ರಾಜ್ಯ ಸಮಿತಿ, Republican Party of India B ರಾಜ್ಯ ಘಟಕ, ರಾಜ್ಯ ಮಟ್ಟದ ದುಂಡು ಮೇಜಿನ ಸಭೆ ಮತ್ತು ಒಳ ಮೀಸಲಾತಿ ಹೋರಾಟಗಾರರಿಗೆ ಅಭಿನಂದನೆ ಮತ್ತು ಪರಿಶಿಷ್ಟ ಜಾತಿಗಳ ಐಕ್ಯತಾ ಜಾಗೃತಿ ಸಮಾವೇಶ ಈ ದಿನ ನಾವು ಅತ್ಯಂತ ಯಶಸ್ವಿಯಾಗಿ ಬೆಳಿಗ್ಗೆಯಿಂದ ಅನೇಕ ಜನ ಮಡಿದಿದ್ದಾರೆ ಮತ್ತು ತಮ್ಮ ಜೀವ ಜೀವನವನ್ನ ಕಳೆದ ಮೂವತ್ತೈದು ವರ್ಷಗಳಿಂದ ಹೋರಾಟವನ್ನ ಮಾಡಿ ಜೀವನವನ್ನ ಕಳ್ಕೊಂಡ ಅನೇಕ ಸಂಘಟನೆಗಳ ಮುಖಂಡರುಗಳಿದ್ದಾರೆ. ಅವರಿಗೆ ನಾನು ಹೃದಯಪೂರ್ವಕವಾಗಿ ಅವ್ರಿಗೆ ಅಭಿನಂದನೆಗಳನ್ನ ಹೇಳ್ತೇನೆ ಮತ್ತು ತೀರೋಗಿರೋರಿಗೆ ನಮನಗಳನ್ನ ಈ ಸಂದರ್ಭದಲ್ಲಿ ನಾವು ಸಲ್ಲಿಸ್ತಾ ಇದ್ದೇವೆ. ಸರ್ಕಾರ ಕೂಡ ಅಭಿನಂದನೆಯನ್ನ ಸಲ್ಲಿಸ್ತಾ ಇದ್ದೇವೆ. ಮುಂದೆ ಏನು ರಾಜ್ಯ ಸರ್ಕಾರಕ್ಕೆ ಅಭಿನಂದನೆ ಸಲ್ಲಿಸಿ ನಾವು ಅಲ್ಲಿಗೆ ಬೇಕಾಗಿದೆ. ಆ ಮೂಲಕ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಕನಸನ್ನ ಸಾಕಾರಗೊಳಿಸಬೇಕಾಗಿದೆ. ಮನುವಾದಿಗಳ ಮನುವಾದಿಗಳ ಔವಾದಿಗಳ ಕುತಂತ್ರವನ್ನ ಮನನ ಮಾಡಿ ನೀವು ಮುಖ್ಯವಾಹಿನಿಗೆ ಹೋಗ್ಬೇಕಾದ್ರೆ S C, S T, O B C, ಧಾರ್ಮಿಕ ಅಲ್ಪಸಂಖ್ಯಾತರು ಒಟ್ಟಾಗಬೇಕು. ಈ ಒಟ್ಟಾಗೋದಕ್ಕೆ ರಾಜ್ಯಾದ್ಯಂತ ನಾವು ಒಂದು ವರ್ಷಗಳ ಕಾಲ ಪರಿಶಿಷ್ಟ ಜಾತಿಗಳ ಐಕ್ಯತಾ ಜಾಗೃತಿ ಸಮಾವೇಶಗಳನ್ನ ಪ್ರತಿ ತಾಲೂಕು ಕೇಂದ್ರದಲ್ಲಿ, ಜಿಲ್ಲಾ ಕೇಂದ್ರದಲ್ಲಿ ಒಂದು ವರ್ಷಗಳ ಕಾಲ ಮಾಡ್ತೇವೆ. ಆ ಕಾರ್ಯಕ್ರಮವನ್ನು ಇವತ್ತು ಉದ್ಘಾಟನೆ ಮಾಡಿದ್ದೇವೆ. ಅಂತ ಕೆಲಸ ಬಾಬಾ ಸಾಹೇಬರು ಒಂದಾಗಬೇಕು. ನೀವೆಲ್ಲಾನು ಕೂಡ ಭಾರತದಲ್ಲಿರ್ತಕ್ಕಂಥ ಶೇಕಡ ಎಂಬತ್ತೈದರಷ್ಟು ಇರ್ತಕ್ಕಂಥ S C, S T, O B C ಧಾರ್ಮಿಕ ಅಲ್ಪಸಂಖ್ಯಾತರು ನೀವು ಒಂದಾಗಬೇಕು. ಮತ್ತೆ ಈ ದೇಶದ ಅಧಿಕಾರ ಕೂಲಿ ಕಾರ್ಮಿಕರ ಕೈಗೆ ಬರಬೇಕು, ಯುವಕರ ಕೈಗೆ ಬರಬೇಕು.